ಭಾರತದ ಸ್ವರ್ಗ, ಇಂಡಿಯಾದ ಸ್ವಿಟ್ಜರ್ಲ್ಯಾಂಡ್, ಭಾರತದ ಮುಕುಟದಲ್ಲಿ ನಮ್ಮ ಹೆಮ್ಮೆಯ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ನಡೆಯಿತು. ಉಗ್ರರು ನೆತ್ತರು ಹೇರಿದಂಥ ಕಣವೇ ನಾಡಿನಲ್ಲಿ ಕನ್ನಡ ಡಿಂಡಿಮ ಮೊಳಗಿದೆ.
ಕಾಶ್ಮೀರ ಪ್ರೇಮ ಕಾಶ್ಮೀರ ಇದು. ಬೆಟ್ಟಗಳು ಬೆಣ್ಣೆ ಮುದ್ದೆಯಂತಿದ್ರೆ ಕಣಿವೆಯಲ್ಲಿನ ಜುಳುಜುಳು ನೀರು ಕಾವ್ಯವಾಣಿಯಂತಿದೆ. ಅದರಲ್ಲೂ ಕಾಶ್ಮೀರದ ಈ ಪಹಲ್ಗಾಮ್ ಅಂತೂ ಪ್ರವಾಸಿಗರ ಸ್ವರ್ಗದಂತಿದೆ. ಇದೇ ಜಾಗದಲ್ಲಿ ಕನ್ನಡದ ಬಾವುಟ ರಾರಾಜಿಸಿದೆ.
ಕಾಶ್ಮೀರದಲ್ಲಿದ್ದೀವಿ. ಈ ಕಾಶ್ಮೀರದಲ್ಲಿ ನಮ್ಮ GBA ವತಿಯಿಂದ GBA ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರ ನೇತೃತ್ವದಲ್ಲಿ ಇಲ್ಲಿ ಕನ್ನಡದ ಅತಿ ದೊಡ್ಡ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ.
ಉಗ್ರರು ಅಟ್ಟಹಾಸ ಮೆರೆದ ಜಾಗದಲ್ಲಿ ಹಾರಿದ ಕನ್ನಡ ಬಾವುಟ. ಪಹಲ್ಗಾಮ್ನಲ್ಲಿ ಐತಿಹಾಸಿಕ ರಾಷ್ಟ್ರೀಯ ಕನ್ನಡ ರಾಜ್ಯೋತ್ಸವ. ಅದು 2025ರ ಏಪ್ರಿಲ್ 22. ಜಮ್ಮು ಕಾಶ್ಮೀರದ ಇದೇ ಪಹಲ್ಗಾಮ್ನಲ್ಲಿ ಉಗ್ರರು ನೆತ್ತರು ಕುಳಿಯಾಡಿದ್ರು. ಗುಂಡಿನ ಮಳೆ ಸುರಿಸಿ 26 ಪ್ರವಾಸಿಗರ ಹತ್ಯೆಗೈದಿದ್ರು. ಅಂದು ಕೆಂಪು ರಕ್ತ ಹರಿದಿದ್ದ ಜಾಗದಲ್ಲೀಗ ಅರಿಶಿಣ ಕುಂಕುಮವೇ ರಾರಾಜಿಸಿದೆ. ಅಂದ್ರೆ ಕನ್ನಡದ ಬಾವುಟ ಹಾರಿದೆ, ಕನ್ನಡಿಗರ ಕಲರವ ಮನೆ ಮಾಡಿದೆ.
ಕನ್ನಡ ನಾಡಿಗೆ, ನಮ್ಮ ಹೆಮ್ಮೆಯ ಕರುನಾಡಿಗೆ, TV9ಗೆ.
ಪಹಲ್ಗಾಮ್ ಘಟನೆ ಆದ ಬಳಿಕ ಇಲ್ಲಿ ನಮ್ಮ ಕನ್ನಡ ಧ್ವಜವನ್ನು ಹಾರಿಸಬೇಕು, ಕನ್ನಡಿಗರಿಗೆ ಒಂದು ಧೈರ್ಯವನ್ನು ಕೊಡಬೇಕು. ಪಹಲ್ಗಾಮ್ನಲ್ಲಿ ಏನೋ ಒಂದು ಘಟನೆ ನಡೀತು, ಅದೇ ಜಾಗದಲ್ಲಿ ನಮ್ಮ ಗಂಡದೆಯನ್ನ ತೋರಿಸ್ಬೇಕು ಅಂತ ಈ ಒಂದು ಜಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿದ್ರು.
ವಿಷಯ ಅಂದ್ರೆ ಉಗ್ರರ ಅಟ್ಟಹಾಸದ ಬಳಿಕ ಪಹಲ್ಗಾಮ್ಗೆ ಬರಲು ಪ್ರವಾಸಿಗರು ಹಿಂದೇಟು ಹಾಕ್ತಿದ್ದಾರೆ. ಆ ಭಯವನ್ನ ಹೋಗಲಾಡಿಸೋ ಸಲುವಾಗಿ ಜಿಬಿಎ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಿನ್ನೆ ಪಹಲ್ಗಾಮ್ನಲ್ಲಿ ಐತಿಹಾಸಿಕ ರಾಷ್ಟ್ರೀಯ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು.
ಭಾರತದ ಸ್ವಿಟ್ಜರ್ಲ್ಯಾಂಡ್, ಭೂಲೋಕದ ಸ್ವರ್ಗ ಕಾಶ್ಮೀರದಲ್ಲಿ ನಾವು ಇವತ್ತಿದ್ದೀವಿ. ವಿಶೇಷ ಏನಪ್ಪಾ ಅಂದ್ರೆ ಇಂಥ ಒಂದು ಕಾಶ್ಮೀರದಲ್ಲಿ ಇವತ್ತು ಕನ್ನಡದ ಬಾವುಟವನ್ನ, ಕನ್ನಡದ ಡಿಂಡಿಮವನ್ನ ನಮ್ಮ GBA ವತಿಯಿಂದ ಹಾರಿಸಿರುವಂಥ ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ. TV9 ತಂಡ ಕೂಡ ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ನಿಮಗೆ ತೋರಿಸ್ತೀನಿ ನಾನು. ಇವತ್ತು ಸುಮಾರು ಮೈನಸ್ ಡಿಗ್ರಿ 6 ಸೆಲ್ಸಿಯಸ್ ಇರುವಂಥ ಇಂಥ ಒಂದು ವಾತಾವರಣದಲ್ಲಿ ಪಹಲ್ಗಾಮ್ಗೆ ಬಂದು ಇವತ್ತು ಕನ್ನಡವನ್ನ, ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಎಷ್ಟು ಖುಷಿಯಿಂದ ಇದ್ದಾರೆ ಅಂದ್ರೆ ನೋಡಿ, ಕನ್ನಡಕ್ಕೆ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ.
-4 ಡಿಗ್ರಿ ಸೆಲ್ಸಿಯಸ್ ಚಳಿಯಲ್ಲೂ ಕನ್ನಡದ ಕಂಪು ಹರಡಿತ್ತು. ಜಿಬಿಎನ ಸುಮಾರು 400 ನೌಕರರು ಭಾಗಿಯಾಗಿದ್ರು. ಗಾಯಕಿ ಅನುರಾಧ ಭಟ್ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕೆಂಬ ಹಾಡು ಹೇಳಿದ್ರು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ.
ನಾಡಗೀತೆಯೊಂದಿಗೆ ಆರಂಭವಾದ ಕನ್ನಡ ರಾಜ್ಯೋತ್ಸವದಲ್ಲಿ ಭರತ್ ಭೂಷಣ್, ಮಂಜುನಾಥ್ ರಾವ್ ಸೇರಿ ಉಗ್ರರ ಗುಂಡಿಗೆ ಬಲಿಯಾದವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಒಂದು ನಿಮಿಷಗಳ ಕಾಲ ಎದ್ದು ನಿಂತು ಮೌನವಾಚರಿಸಿದ್ರು.
ಅವರ ಒಂದು ಏಡಿತನ ಖಂಡಿಸಿ ಇವತ್ತು ಅವರ ಪಕ್ಕದ ಪ್ರದೇಶದಲ್ಲಿರುವ ಒಂದು ಪ್ರಜೆಗಳಿಗೆ ನಾವು ಕನ್ನಡಿಗರು ಯಾವುದಕ್ಕೂ ಕುಗ್ಗಲ್ಲ. ಯಾವುದೇ ಇಡೀ ಕರ್ನಾಟಕ ಮಹಾನಗರ ಪಾಲಿಕೆ ಎಲ್ಲ ನೌಕರರು ಮತ್ತು ಸಂಘದ ಪದಾಧಿಕಾರಿಗಳೆಲ್ಲ ಬಂದು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದೀವಿ.
ಯಾರೂ ಆತಂಕ ಪಡದೆ ಪಹಲ್ಗಾಮ್ಗೆ ಬರಬಹುದು. ಹೀಗಾಗಿ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸಿದ್ದೇವೆ ಅಂತ ರಾಜ್ಯ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಹೇಳಿದ್ರು.
ಕನ್ನಡ ರಾಜ್ಯೋತ್ಸವವನ್ನು ಉಣಬಡಿಸುವಂಥ ಈ ಪ್ರದೇಶದಲ್ಲಿ ಮಾಡ್ತಾ ಇರೋದು ಸಂತೋಷವನ್ನು ತಂದಿದೆ. 400-500 ಜನ ಕರ್ನಾಟಕದಿಂದ ಬಂದು ಇಲ್ಲೊಂದು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ವಿಶೇಷವಾಗಿ ಕಣಿವೆ ನಾಡಿನಲ್ಲಿ ಪ್ರಾಕೃತಿಕ ಸೌಂದರ್ಯದ ಸೊಬಗಿನ ಈ ಕಣಿವೆ ಪ್ರದೇಶದ ನಡುವಿನಲ್ಲಿ ಕೂಡ ಆಚರಣೆ ಮಾಡ್ತಾ ಇರುವಂಥದ್ದು ಒಂದು ದೊಡ್ಡ ಸಂಗತಿ.
ಸ್ಥಳೀಯ ಪೊಲೀಸರು ಮತ್ತು ಸೇನೆ ಬಂದೋಬಸ್ತ್ ನೀಡಿದ್ರು. ಕಾಶ್ಮೀರದ ಪಹಲ್ಗಾಮ್ನ ಕಣಿವೆಯಲ್ಲಿ ನಿಂತು ಕನ್ನಡಿಗರು ರಾಜ್ಯೋತ್ಸವ ಕಹಳೆ ಮೊಳಗಿಸಿದ್ದು ವಿಶೇಷ.
ಈ ಒಂದು ಕಾಶ್ಮೀರ ನಿಜಕ್ಕೂ ಕೂಡ ಪಹಲ್ಗಾಮ್ ಘಟನೆ ಬಳಿಕ ಒಂದಷ್ಟು ರೀತಿ ಆತಂಕವಿತ್ತು. ಸದ್ಯಕ್ಕೆ ನಮ್ಮ ಇಂಡಿಯನ್ ಆರ್ಮಿ ನಿಜಕ್ಕೂ ಸಲ್ಯೂಟ್ ಹೇಳ್ಬೇಕು, ಸಲ್ಯೂಟ್ ಹೊಡಿಬೇಕು. ಅಷ್ಟರ ಮಟ್ಟಿಗೆ ಇಲ್ಲಿ ಎಲ್ಲವನ್ನು ಕೂಡ ನಿಭಾಯಿಸ್ತಾ ಇದ್ದಾರೆ. ಪ್ರವಾಸಿಗರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಎಕ್ಸೈಟ್ ಆಗ್ಬೋದು, ಸಖತ್ತು ನೋಡೋಕೆ ಸಖತ್ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9, Kashmir.